ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರ ಪ್ರಾಂತ ಅಡಕೆ ಬೆಳೆಗಾರರ ಐತಿಹಾಸಿಕ ಸಮಾವೇಶಕ್ಕೆ ದಿನಗಣನೆ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಹಜವಾಗಿ ಶ್ರೀಮಂತ ಬೆಳೆ ಎಂದೇ ಕರೆಯಲ್ಪಟ್ಟು 108 ಸಮಸ್ಯೆಗಳನ್ನು ಹೊದ್ದು ಮಲಗಿರುವ ಅಡಿಕೆ ಬೆಳೆಯ ಬೆಳೆಗಾರರೆಲ್ಲರೂ ಮುಂದಿನ ತಮ್ಮ ಬದುಕಿನ ಆಧಾರವಾಗಿರುವ ಅಡಿಕೆ ಬೆಳೆಯ ಗೌರವ ದೇಶಾದ್ಯಂತ ಹೆಚ್ಚಿಸುವ ನಿಟ್ಟಿನಲ್ಲಿ ಸಮ್ಮಿಳಿತಗೊಳ್ಳುವ ಐತಿಹಾಸಿಕ ಅಡಿಕೆ ಬೆಳೆಗಾರರ ಸಮಾವೇಶಕ್ಕೆ ದಿನಗಣನೆ ಆರಂಭವಾಗಿದೆ. ಡಿಸೆಂಬರ್ 6ರಂದು ಇಲ್ಲಿನ ಸಂತೆ ಮೈದಾನದ ಪ್ರಾಂಗಣದಲ್ಲಿ ಸಾಗರ ಪ್ರಾಂತ್ಯ ವ್ಯಾಪ್ತಿಯ ಸಾಗರ, ಹೊಸನಗರ, ಸೊರಬ ಈ ಮೂರು ತಾಲೂಕುಗಳನ್ನು ಪ್ರತಿನಿಧಿಸುತ್ತಿರುವ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಹಮ್ಮಿಕೊಂಡಿರುವ ಈ ಸಮಾವೇಶಕ್ಕೆ ಈಗಾಗಲೇ ಭರದ ಸಿದ್ಧತೆ ನಡೆಯುತ್ತಿದ್ದು, ಇಡೀ ಮೂರು ತಾಲೂಕುಗಳ ಬೆಳೆಗಾರರ ಮನೆಗೂ ಆಹ್ವಾನ ತಲುಪಿಸಲಾಗುತ್ತಿದೆ. ಅಡಿಕೆ ಬೆಳೆಗಾರರು ಸಂಕಷ್ಟದಲ್ಲಿದ್ದಾಗ ಸುಮಾರು 54 ವರ್ಷಗಳ ಹಿಂದೆ ಸಾಗರದಲ್ಲಿ ಸ್ಥಾಪನೆಗೊಂಡ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ 1972ರಲ್ಲಿಯೇ ಸಮಾವೇಶ ನಡೆಸಿತ್ತಾದರೂ 5 ದಶಕಗಳ ನಂತರ ಇಷ್ಟು ದೊಡ್ಡ ಸಮಾವೇಶ ನಡೆಸುತ್ತಿರುವುದು ವಿಶೇಷ ಮೈಲುಗಲ್ಲು. ಸಂಘ ಸ್ಥಾಪನೆಗೊಂಡ ದಿನದಿಂದಲೂ ಅನೇಕ ಹೋರಾಟ ಮಾಡಿಕೊಂಡು ಬಂದಿರುವುದಲ್ಲದೆ ಅಡಿಕೆ ಬೆಳೆಗಾರರ ಹಿತ ಕಾಯುವ ಹಿನ್ನೆಲೆಯಲ್ಲಿ ಆಪ್ಕೋಸ್ ಮತ್ತು ತೋಟಗಾರ್ಸ್ನಂತಹ ಬೆಳೆಗಾರ ಸ್ನೇಹಿ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿರುವುದು ಕ್ಯಾಂಪ್ಕೋ ಸ್ಥಾಪನೆಗೂ ಮಹತ್ವ ಪಾತ್ರ ವಹಿಸಿದ್ದು ವಿಶೇಷ. ಇದಲ್ಲದೆ ಅಂದು ನೀರಿನ ಕರ ವಿಧಿಸಿರುವ ವಿರುದ್ಧದ ಹೋರಾಟ, ಸೊಪ್ಪಿನ ಬೆಟ್ಟದ ಉಳಿವಿಗೆ ಹೋರಾಟ, ಅಡಿಕೆ ಹಾನಿಕರವಲ್ಲ ಎನ್ನುವ ಕುರಿತು ದೃಢೀಕರಣ ಪಡೆಯುವಲ್ಲಿಯ ಪ್ರಯತ್ನ, ಕೊಳೆ ರೋಗಕ್ಕೆ ಹಾನಿ ಪರಿಹಾರ ಕೊಡಿಸುವ ಮಹತ್ವದ ಕಾರ್ಯ, ಅಡಿಕೆ ಬೆಂಬಲ ಬೆಲೆ ತರಿಸುವಲ್ಲಿಯ ಪ್ರಯತ್ನವೂ ಸೇರಿದಂತೆ ಬೆಳೆಗಾರರ ಪರವಾದ 10 ಹಲವು ಕೆಲಸಗಳನ್ನು ಎಲೆಯ ಮರೆಯ ಕಾಯಿಯಂತೆ ಮಾಡುತ್ತಾ ಬಂದಿದೆ. 2003ರಲ್ಲಿ ಎಪಿಎಂಸಿ ಆವರಣದಲ್ಲಿ ಸ್ವಂತ ಕಟ್ಟಡ ನಿರ್ಮಿಸಿದ ಕೀರ್ತಿ ಕೂಡ ಬೆಳೆಗಾರರ ಸಂಘಕ್ಕಿದೆ. ಪ್ರಸ್ತುತ ಸಮಾವೇಶ ನಡೆಯುವ ಈ ಕಾಲಕ್ಕೂ ಅಡಿಕೆ ಬೆಳೆಗೆ ನಾನಾ ರೀತಿಯ ಸಂಕಷ್ಟಗಳು ಎದುರಾಗಿದ್ದು, ಅದಕ್ಕೊಂದು ಶಾಶ್ವತವಾದ ಪರಿಹಾರ ದೊರೆಯುವ ನಿಟ್ಟಿನಲ್ಲಿ ಪ್ರಯತ್ನ ಸಾಗುತ್ತಿದೆ. ಅದರ ಅಂಗವಾಗಿ ಈ ಸಮಾವೇಶ ಹೆಚ್ಚು ಮಹತ್ವ ಕೂಡ ಒಳಗೊಂಡಿದೆ. ಈ ಬಾರಿಯ ಸಮಾವೇಶದಲ್ಲಿ ಸ್ವತಃ ಕೇಂದ್ರ ಕೃಷಿ ಸಚಿವರು ಈ ಅಡಿಕೆ ಬೆಳೆಗಾರ ಸಮಾವೇಶವನ್ನು ಉದ್ಘಾಟಿಸುತ್ತಿರುವುದು ಅಡಿಕೆ ಸಾಂಪ್ರದಾಯಿಕವಾಗಿ ಬೆಳೆಯುತ್ತಿರುವ ಈ ಪ್ರಾಂತ್ಯಕ್ಕೆ ಬಲ ತರುವ ಎಲ್ಲ ನಿರೀಕ್ಷೆಗಳು ಇದೆ. ಮಾತ್ರವಲ್ಲ, ಈಗಿರುವ ಅಡಿಕೆ ಬೆಳೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕೂಡ ಪರಿಹಾರಕ್ಕೊಂದು ವೇದಿಕೆಯು ಈ ಸಮಾವೇಶದಿಂದ ಆಗಬಹುದು ಎನ್ನುವ ಆಲೋಚನೆ ಕೂಡ ಒಳಗೊಂಡಿದೆ. ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಡಿಸೆಂಬರ್ 6ರಂದು ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಂಡಿರುವ ಅಡಿಕೆ ಬೆಳೆಗಾರರ ಸಮಾವೇಶವನ್ನು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಉದ್ಘಾಟಿಸಲಿದ್ದಾರೆ ಎಂದು ಸಮಾವೇಶದ ಗೌರವಾಧ್ಯಕ್ಷರಾದ HS Manjappa ಅವರು ತಿಳಿಸಿದ್ದಾರೆ. ಎಪಿಎಂಸಿ ಆವರಣದಲ್ಲಿರುವ ಅಡಿಕೆ ಬೆಳೆಗಾರರ ಸಂಘದ ಕಚೇರಿಯಲ್ಲಿ ಶುಕ್ರವಾರ ಸಮ್ಮೇಳನದ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿ ಮಾಹಿತಿ ನೀಡಿದ ಅವರು, ಈ ವೇಳೆ ಅಡಿಕೆ ಬೆಳೆಯ ಕುರಿತು ಸಮಗ್ರವಾದ ವಿಷಯಗಳನ್ನು ಕೇಂದ್ರ ಸಚಿವರ ಗಮನಕ್ಕೆ ತರುವ ಜೊತೆಗೆ ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳ ಕುರಿತು ವಿವರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಹಿರಿಯ ಮತ್ಸದ್ದಿ ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನ ಜೊತೆಗೆ ಬೆಳೆಗಾರರ ಸಂಘದ ಹಿಂದಿನ 5 ಜನ ಅಧ್ಯಕ್ಷರಿಗೂ ಗೌರವಾರ್ಪಣೆ ಏರ್ಪಡಿಸಲಾಗಿದೆ. ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ಸಂಸದ BY Raghavendra ಮಾಡಲಿದ್ದಾರೆ.
ಆರಗ ಜ್ಞಾನೇಂದ್ರ, ಹರತಾಳು ಹಾಲಪ್ಪ ಹಾಗೂ ಸಮಾರೋಪದಲ್ಲಿ ರಾಜ್ಯ ಸರ್ಕಾರದ ಕೃಷಿ ಸಚಿವ ಮಲ್ಲಿಕಾರ್ಜುನ್, ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪಾಲ್ಗೊಳ್ಳಲಿದ್ದು, ಕ್ಷೇತ್ರದ ಶಾಸಕರು ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಖಂಡಿಕಾ, ಸಮಾವೇಶದ ಸಹ ಸಂಚಾಲಕ Mallikarjun Hakre, RS Giri, UH Ramappa, Prasanna Hegde Kerekai, BA Indudhargowda, KC Devappa, Basavaraj Dombekoppa, Anil Wadiyar, Ravikumar Gowda, Sridhar Ili, Venkatesh Beliyur, Krishnamurthy Hosabale ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಆಶ್ರಯದಲ್ಲಿ ಡಿಸೆಂಬರ್ 6ನೇ ತಾರೀಕು ಬೆಳಗ್ಗೆಯಿಂದ ಸಂಜೆವರೆಗೆ ಒಂದು ದಿನದ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶವನ್ನು ನಡೆಸಬೇಕು ಅಂತ ತೀರ್ಮಾನ ಆಗಿದೆ. ಇದಕ್ಕಾಗಿ ಮೂರು ತಾಲೂಕಿನೊಳಗೆ ಸಾಕಷ್ಟು ಉತ್ತಮವಾದಂಥ ಪ್ರಚಾರ ಸಿಕ್ಕಿದೆ. ಕೇಂದ್ರ ಕೃಷಿ ಸಚಿವರಾದಂಥ ಶ್ರೀಮಾನ್ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ಸಮಾವೇಶವನ್ನು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಸಂಸತ್ ಸದಸ್ಯರಾದಂಥ BY Raghavendra ಅವರು ಸ್ಮರಣ ಸಂಚಿಕೆ ಬಿಡುಗಡೆ ಮಾಡ್ತಾರೆ. ಸಾಗರ ಕ್ಷೇತ್ರ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸ್ತಾರೆ. ಆರ್ಗ ಜ್ಞಾನೇಂದ್ರ ಅವರು ಮತ್ತು
S S Mallikarjun. S S Mallikarjun.
ಇತರ ಎಲ್ಲರೂ ಕೂಡ ಅದರ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಸಂಜೆ ಈ ಒಂದು ಸಮಾವೇಶದ ಸಮಾರೋಪ ಸಮಾರಂಭ ನಡೀತದೆ. ರಾಜ್ಯದ ತೋಟಗಾರಿಕೆ ಸಚಿವರಾದಂಥ ಶ್ರೀಮಾನ್ SS Mallikarjuna ಅವರು ಈ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಆಗಮಿಸ್ತಾರೆ. ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಧು ಬಂಗಾರಪ್ಪನವರು ನಮ್ಮ ಮಾಜಿ ಅಧ್ಯಕ್ಷರಿಗೆ ಸನ್ಮಾನ ಮಾಡಲಿದ್ದಾರೆ. ಹಾಗೆ ಬೇಳೂರು ಗೋಪಾಲಕೃಷ್ಣವರು ಅದರ ಅಧ್ಯಕ್ಷತೆ ವಹಿಸ್ತಾರೆ. ಈ ಎರಡು ಸಮಾರಂಭಗಳ ಮಧ್ಯೆ ಒಂದು ಗೋಷ್ಠಿ ಕೂಡ ನಡೀತದೆ. ಬೆಳೆಗಾರರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರ, ಅದು ರೋಗ ಇರ್ಬೋದು, ಕಾನೂನಿನ ಭಾಗ ಇರ್ಬೋದು, ಬೇರೆ ರೀತಿಯ ಮಾರ್ಕೆಟಿಂಗ್ ಇರ್ಬೋದು, ಅವುಗಳನ್ನು ಬಗ್ಗೆ ಸಂವಾದ, ಚರ್ಚೆ, ಗೋಷ್ಠಿಗಳು ಕೂಡ ನಡೀತದೆ. ಬೆಳೆಗಾರರು ಈ ಮೂರು ತಾಲೂಕಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ನಮ್ಮದೇ ಕಾರ್ಯಕ್ರಮ ಅಂತ ತಿಳಿದು ಒಂದು ದಿನ ಅದರಿಂದ ಎಷ್ಟೇ ಕಷ್ಟ ಇದ್ದರೂ ಅದನ್ನೆಲ್ಲವನ್ನು ಬದಿಗಿಟ್ಟು ಒಂದು ದಿನದ ಸಮಾರಂಭದಲ್ಲಿ ಬೆಳಗ್ಗಿಂದ ರಾತ್ರಿವರೆಗೂ ಇರಬೇಕು ಅಂತ ಎಲ್ಲರ ಹತ್ರ ಮನವಿ ಮಾಡ್ತಾರೆ.